ಕನ್ನಡ ಚಲನಚಿತ್ರರಂಗದಲ್ಲಿ ಸಾಕಷ್ಟು ಚರ್ಚೆಯ ವಿಚಾರ ಆಗಿರುವಂತಹ ನಟರಾದಂಥ ಸುದೀಪ್ ಮತ್ತು ದರ್ಶನ್ ನಡುವಿನ ಸ್ಟಾರ್ ವಾರ್ ಬಗ್ಗೆ ಮತ್ತು ಅವರ ಅಭಿಮಾನಿಗಳ ನಡುವೆ ಸಂಘರ್ಷದ ಬಗ್ಗೆ ಹಿರಿಯ ನಿರ್ಮಾಪಕರಾದಂಥ ಉಮೇಶ್ ಬಣಕಾರ್ ಅವರು ಫೆಡರಲ್ ಕರ್ನಾಟಕ ಜೊತೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಸರ್, ಇದು ಯಾರೇ ಹೇಳಿಕೆ ಕೊಟ್ಟರು ಕೂಡ ಅಭಿಮಾನಿಗಳು ಅಂತ ಹೇಳ್ಕೊಂಡಿರ್ತಕ್ಕಂತಹ ಕೆಲವು ಕಿಡಿಗೇಡಿಗಳು ಮಾಡಿರ್ತಕ್ಕಂತಹ ಕೆಲಸಗಳು ಅಂತ ಹೇಳಿದ್ರು ತಪ್ಪಾಗಲಾರ್ದು. ಸೊ ಒಂದು ಪ್ರೊವೋಕ್ ಮಾಡಿ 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 ಎಷ್ಟು ದಿವಸ ಅಂತ ತಡ್ಕೊತೀರಿ? ಅದು ಅವ್ರು ಸಂಬಂಧಪಟ್ಟವ್ರು ಮಾತಾಡ್ತಾರೆ. ಬಟ್ ಇದು ಒಳ್ಳೆ ಬೆಳವಣಿಗೆ ಅಲ್ಲ.
ಓಕೆ
ಈ ಥರದ ಬೆಳವಣಿಗೆಗಳು ಆಗಬಾರ್ದು
ಓಕೆ ಅರೆ ಕನ್ನಡ ಚಲನಚಿತ್ರದ ಒಂದು ಅಭಿವೃದ್ಧಿ ದೃಷ್ಟಿಯಿಂದ Fans War ಶುರುವಾದ್ರೆ ಬಹಳ ದೊಡ್ಡ ಮಟ್ಟದ ಕೆಟ್ಟ ಪರಿಣಾಮ ಬೀರುತ್ತಲ್ವಾ
ಸರ್. ನೂರಕ್ಕೆ ನೂರು ಭಾಗ ಕೆಟ್ಟ ಪರಿಣಾಮ ಬೀರುತ್ತೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಲಾ ಆ್ಯಂಡ್ ಆರ್ಡರ್ ಬಗ್ಗೆನೂ ಕೂಡ ಪ್ರಾಬ್ಲಮ್ ಆಗ್ತದೆ. ಹಾಗೆಯೇ ಈಗ ಏನು ಸೈಬರ್ ಸೆಂಟ್ರು ಅಂತ ಇದ್ದಾವೆ, ಈ ರೀತಿಯಾದಂಥ ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸಿ ಒಬ್ಬ ಕಲಾವಿದರನ್ನು ಇನ್ನೊಬ್ಬ ಕಲಾವಿದರ ಬಗ್ಗೆ ಎತ್ತು ಕಟ್ಟಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಅಕ್ಷಮ್ಯ ಅಪರಾಧ. ಸಾಧ್ಯವಾದರೆ ಸರ್ಕಾರ ಅದಕ್ಕೆ ಸಪ್ರೇಟಾಗಿ ಒಂದೊಂದು ಕಾನೂನನ್ನು ತಂದು ಅವ್ರುಗಳ ವಿರುದ್ಧ ಕಠಿಣವಾದಂಥ ಕ್ರಮನ ಕೈಗೊಳ್ಳಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಸರ್.
ಸುದೀಪ್ ಅವ್ರು ಬಹಿರಂಗ ಹೇಳಿಕೆ ಕೊಟ್ಟು ತಾವು ಗಮನಿಸಿದ್ದೀರಾ? ಅದನ್ನ ನೀವು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ?
ಸರ್, ಸುದೀಪ್ ಅವರು ಬಹಿರಂಗವಾಗಿ ಹೇಳಿಕೆ ಕೊಟ್ಟರು ಅಂದರೆ ಯಾಕೆ ಕೊಟ್ಟರು ಅನ್ನೋದನ್ನು ಕೂಡ ಸ್ವಲ್ಪ ಅದ್ರದ್ದು ಮೂಲನೂ ನೋಡಬೇಕಾಗ್ತದಲ್ಲ ಸರ್.
ಯಾಕೆ ಕೊಟ್ಟರು?
ಅದೇ ಈಗ ಈಗ ಕಿಡಿಗೇಡಿಗಳು ಮಾಡ್ತಕ್ಕಂತಹ ಇವು ಏನು ಕೆಟ್ಟ ಕೆಟ್ಟ ಕಮೆಂಟ್ಗಳು, ಆ ಕೆಟ್ಟ ಕೆಟ್ಟ ಕಮೆಂಟ್ಗಳಿಂದ ಸಹಿಸಲಾರ್ದೇನೆ ಅವರು ಆ ರೀತಿಯಾದಂಥ ಹೇಳಿಕೆನ ಅವರು ಪರ್ಟಿಕ್ಯುಲರಾಗಿ ಇದ್ದವ್ರಿಗೆ ಅಂತ ನಾನು ಹೇಳಿದಾರ?
ಹ್ಮ್ ಏನು ಹೇಳಿಲ್ಲ,
ಯಾರಿಗಾನ ಅದಕ್ಕೇನು ಅಡ್ರೆಸ್ ಮಾಡಿದಾರಾ?
ಇಲ್ಲ.
ಏನಿಲ್ವಲ್ಲ. ಅದು ಯಾಕೆ ನಾವು ಅವ್ರ ಮೇಲೆ ಇವ್ರ ಮೇಲೆ ಅಂತ ತಿಳ್ಕೋಬೇಕು? ಅದು ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಮಾಡ್ತಕ್ಕಂಥವರ ವಿರುದ್ಧ ಕೊಟ್ಟಿರೋದು ಅಂತಕ್ಕಂಥದ್ದು ನನಗೆ ಬಂದಂಥ ಮೂಲಗಳಿಂದ ಗೊತ್ತಾಗ್ತದೆ
ಈ ಬಗ್ಗೆ ಸುದೀಪ್ ಅವರು ಸ್ಪಷ್ಟನೆ ಪಡಿಸ್ಬೇಕು, ಮತ್ತೆ ದರ್ಶನ್ ಕಡೆಯಿಂದ ಕೂಡ ಅವ್ರ ಫ್ಯಾಮಿಲಿ ಕಡೆಯಿಂದ ಕೂಡ ಒಂದು ಸ್ಪಷ್ಟನೆ ಆದ್ರೆ ಒಂದು ವಾರ್ ವಾರ್ ಸಂಘರ್ಷ ತಪ್ಪುತ್ತಲ್ವಾ, ಫ್ಯಾನ್ ವಾರ್ ಸಂಘರ್ಷ.
ಸರ್. ಇದನ್ನು ನಾನು ಇವತ್ತಿಂದ ಅಲ್ಲ, ಮೊದಲಿಂದನೂ ಪ್ರತಿಪಾದಿಸ್ತಾ ಇದ್ದೀನಿ. ಯಾರೋ ಕಿಡಿಗೇಡಿಗಳು ಮತ್ತು ಅಭಿಮಾನಿಗಳು ಅಂತ ಹೇಳಿಕೊಂಡು ಮಾಡ್ತಕ್ಕಂತಹ ಕಮೆಂಟ್ಗಳನ್ನು, ಅವರ ಸ್ಟೇಟ್ಮೆಂಟ್ಗಳನ್ನು ಬಹಿರಂಗವಾಗಿ ಸಂಬಂಧಪಟ್ಟಂತಹ ಕಲಾವಿದರು ಯಾರಿದ್ದಾರೆ ಅಥವಾ ಸೆಲೆಬ್ರಿಟೀಸ್ ಯಾರಿರ್ತಾರೆ, ಅವರು ಈ ವಿಚಾರದಲ್ಲಿ ಮುಂಚೂಣಿನಲ್ಲಿ ನಿಂತ್ಕೋಬೇಕು, ಅದನ್ನು ಖಂಡಿಸ್ಬೇಕು. ಸಾಧ್ಯವಾದರೆ ಅಂಥ ಕಿಡಿಗೇಡಿ ಅಭಿಮಾನಿಗಳ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಸರ್ಕಾರಕ್ಕೆ ಮತ್ತು ಸೈಬರ್ ಸೆಂಟರ್ಗೆ ಮೊರೆ ಹೋಗಬೇಕು. ಆ ಕೆಲಸನ ರಮ್ಯಾ ಮೇಡಮ್ ಮಾಡಿದ್ರಲ್ಲ, ರಮ್ಯಾ ಮೇಡಮ್ ಮಾಡಿಬಿಟ್ಟು ಆರು ಜನನ ಏಳು ಜನನ ಅವ್ರನ್ನ ಜೈಲ್ಗೂ ಕೂಡ ಹಾಕ್ಸಿದ್ರು. ಅದು ಬುದ್ಧಿ ಬಂತು. ಅದಾದ್ಮೇಲೆ ತುಂಬ ಜನ ಆ ಥರ ಕಮೆಂಟ್ಗಳು ಮಾಡೋದನ್ನೇ ನಿಲ್ಲಿಸ್ಬಿಟ್ರು. ಸೊ ಆ ಒಂದು ಪೀಳಿಗೆ ಮುಗೀತು. ಈಗ ಹೊಸದಾಗಿ ಬೇರೆಯವರು ಸ್ಟಾರ್ಟ್ ಮಾಡಿದ್ದಾರೆ. ಆ ಥರದ್ದು ನಡಿಬಾರ್ದು.
ಇದು ಉಮೇಶ್ ಬಣಕಾರ್ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು Fans War ಏನಿದೆ, ದರ್ಶನ್ ಮತ್ತು ಕಿಚ್ಚ ಫ್ಯಾನ್ಸ್ ವಾರು ಅದು ನಡೀಬಾರದು ಮತ್ತು ಜೊತೆಗೆ ಯಾರು ಕಿಡಿಗೇಡಿ ಮಾಡಿರುವಂಥದ್ದು ಇದ್ರ ಬಗ್ಗೆ ಕಡಿವಾಣ ಹಾಕಬೇಕು ಸರ್ಕಾರವು ಕೂಡ ಅಂತ ಹೇಳಿರುವಂಥದ್ದು. ಇದು ನಟಿ ಶರಣ್ಯ ಶೆಟ್ಟಿಯವರ ಒಂದು ಹೇಳಿಕೆ. ಫೆಡರಲ್ ಕರ್ನಾಟಕ ಜೊತೆ ಮಾತಾಡ್ತಾ ಫಿಲಿಮ್ ಅಂದರೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಬೆಂಗಳೂರಿನಲ್ಲಿ ಆಯೋಜನೆ ಸಂಬಂಧಪಟ್ಟಂತೆ ಏನಾಗಿದೆ ಅದ್ರ ಬಗ್ಗೆ ಕೂಡ ಮಾತಾಡ್ತಾ, ಅದ್ರ ಜೊತೆಗೆ ಬಹಳ ಪ್ರಮುಖವಾಗಿ Fans War ಏನಿದೆಯಲ್ಲ, ಅಂದರೆ ಚಲನಚಿತ್ರದ ಅಭಿಮಾನಿಗಳ ಏನು ಸಂಘರ್ಷ ಅಥವಾ Fans War ಏನಿದೆಯಾ ಅದಕ್ಕೆ ಸಂಬಂಧಪಟ್ಟಂತೆ ಆಗಬಾರ್ದು ಅಂತ ಹೇಳುವ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.